ದೊಡ್ಡಬಳ್ಳಾಪುರಕ್ಕೆ ಅಷ್ಟದಿಕ್ಪಾಲಕರು ಇದ್ದಂಗೆ ಎಂಟು ಮೂಲೆಗಳನ್ನಲ್ಲೂ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಹೆಗ್ಗಡಹಳ್ಳಿಯಿಂದ ಒಂದು ಹತ್ತು ಹೆಜ್ಜೆ ಮುಂದಕ್ಕೆ ಹೋದರೆ ಆಚಾರಲಹಳ್ಳಿ ಅಂತ ಇದೆ, ಅದು ನಮ್ಮ ತಾಲೂಕು ಬೌಂಡ್ರಿ. ಸ್ವಲ್ಪ ಮುಂದಕ್ಕೆ ಹೋದ್ರೆ ಕಾಸ್ಬಾಗ್ ಅಂತ ಇದೆ. ಅದು ಕಾಸ್ಬಾಗ್ ಅನ್ನೋದು ಯಾವುದೋ ಊರಿದ್ದಂಗೆ, ತಳಗವಾರ ಅಂತದೆ. ತಳಗವಾರ, ಕೆಸ್ತೂರು, ನೇರಳಘಟ್ಟ, ಈ ಕಡೆ ಬಂದರೆ ಕೊಡಿಗೆಹಳ್ಳಿ, ಕುರುಬರಹಳ್ಳಿ, ಹಂಗೋದ್ರೆ ಬೆಳವಂಗಲ. ಸೊ ಹುಲಿಕುಂಟೆ ಅನ್ನೋದೇ ಲಾಸ್ಟು. ವೆಂಕಟರಮಣ ಸ್ವಾಮಿ ಜಾತ್ರೆ ಅನ್ಬೋದು, ಜ ವರ್ಷಕ್ಕೊಂದ್ಸರಿ ಅದು ನಡೆಯುತ್ತೆ. ಆ ಕಡೆ ನಮ್ಮ ಘಾಟಿ ಸುಬ್ರಹ್ಮಣ್ಯ ಇವತ್ತು ರಾಜ್ಯದಾದ್ಯಂತ ಫೇಮಸ್ಸು. ನಮ್ಮ ದೊಡ್ಡಬಳ್ಳಾಪುರ ಆಗ್ಗೆ ಜನಸಂಖ್ಯೆ ಎಂಟು ಸಾವಿರ ಜನ ಏನೋ ಇತ್ತು, ಅಷ್ಟೇ ಇದ್ದಿದ್ದು. ಸರಿ, ಈ ಅದೊಂದು ಇತಿಹಾಸದಲ್ಲಿ ನಮ್ಮ ಅದೃಷ್ಟ ಅನ್ಬೋದು. ದೊಡ್ಡಬಳ್ಳಾಪುರಕ್ಕೆ ಅಷ್ಟದಿಕ್ಪಾಲಕರು ಇದ್ದಂಗೆ ಎಂಟು ಮೂಲೆಗಳನ್ನಲ್ಲೂ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಯಾವಾಗಲೂ ಆಂಜ ಆಂಜನೇಯ ಸ್ವಾಮಿ ಕಾಪಾಡ್ತಾರೆ ಅಂತ. ಈ ಕಡೆಗೆ ಬಂದರೆ ಈ ದರ್ಜಿಪೇಟೆ ಆದಮೇಲೆ ಎಲೆಪೇಟೆ ಪಕ್ಕ ಶಿವಪುರ್ ಗೇಟ್ ಅಂತೀವಿ ನಾವು ಅದು, ಅಲ್ಲಿ ಆಂಜನೇಯ ಸ್ವಾಮಿ. ರೈಲ್ವೆ ಸ್ಟೇಷನ್ ಎಂಟರಲ್ಲಿ ರೈಲ್ವೆ ಸ್ಟೇಷನ್ ಎಂಟರಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಅರಳಮಲ್ಲಿಗೆ ಬಾಗಲಲ್ಲಿ ಆಂಜನೇಯ ಸ್ವಾಮಿ. ಇವಾಗೂ ಇವಾಗ ವಿಶ್ವೇಶ್ವರಯ್ಯ ಸರ್ಕಲ್ ಅಂತೀವಿ ನಾವು, ಅಲ್ಲೂ ಅಷ್ಟೇ ಆಂಜನೇಯ ಸ್ವಾಮಿ. ಹಿಂಗೆ ಎಂಟು ಭಾಗಗಳಲ್ಲೂ ನಮ್ಮ ಮುತ್ಯಾಲಮ್ಮಗುಡಿ ಕಡೆ. ಸೊ ಅದರಲ್ಲೂ ನೆಲದ ಆಂಜನೇಯ ಸ್ವಾಮಿ ಅಂತ ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಇದೆ, ಅದು ಪ್ರಖ್ಯಾತಿವಾದ್ಯ ಶಕ್ತಿ ಇರೋ ದೇವರು. ನಮ್ಮ ಹಳ್ಳಿ ಕಡೆ ಈ ಕಡೆ ಮೆಳೆಕೋಟೆ ಅಂದರೆ ಹೆಗ್ಗಡಹಳ್ಳಿ, ಹೆಗ್ಗಡಹಳ್ಳಿಯಿಂದ ಒಂದು ಹತ್ತು ಹೆಜ್ಜೆ ಮುಂದಕ್ಕೆ ಹೋದರೆ ಆಚಾರಲಹಳ್ಳಿ ಅಂತ ಇದೆ, ಅದು ನಮ್ಮ ತಾಲೂಕು ಬೌಂಡ್ರಿ. ಈ ಕಡೆ ಘಾಟಿಯಿಂದ ಮಾಕಳಿ ಅಂತೀವಿ ನಾವು ಆ ಕಡೆ. ಹೀಗೆ ನಾಲ್ಕು ಕಡೆ ಈ ನೆಲಮಂಗಲ ರೋಡ್ನಲ್ಲಿ ಈ ವಿಶ್ವೇಶ್ವರಯ್ಯ ಸರ್ಕಲ್ಲೇ ಲಾಸ್ಟು ಅನ್ನೋ ಕಾಲ. ಈ ಕಡೆ ತೇರಿನ ಬೀದಿ ಒಂದಿತ್ತು. ಆ ತೇರಿನ ಬೀದಿಯಿಂದ ಆ ಬಜ್ಜಟ್ಟೆ ರಂಗಪ್ಪ ಸರ್ಕಲ್ಲು ಅದೇ ಲಾಸ್ಟ್ ಆ್ಯಕ್ಚುಲಿ. ಸ್ವಲ್ಪ ಮುಂದಕ್ಕೆ ಹೋದ್ರೆ ಕಾಸ್ಬಾಗ್ ಅಂತ ಇದೆ. ಅದು ಕಾಸ್ಬಾಗ್ ಅನ್ನೋದು ಯಾವುದೋ ಊರಿದ್ದಂಗೆ, ದೊಡ್ಡಬಳ್ಳಾಪುರ ಅಲ್ಲ, ಅಂದರೆ ದೂರದ ಜಾಗ ಅಂತ. ಸರಿ, ಹೀಗೆ ಬೆಳೆದಿರೋದು. ಮತ್ತು ಬಸ್ಸುಗಳು ನಾನು ಹೇಳಿದ್ನಲ್ಲ, ಎರಡು ಎರಡು ಮೂರೋ ಇತ್ತು ದಿನಿ ನಮ್ಮೂರಲ್ಲಿ. ಈ ಕಡೆ ಹೆಂಗಪ್ಪ ಅಂದರೆ ಈ ಕೈಗೆ ವಾಚುಗಳು ಇಲ್ಲ ಆಗಿನ ಕಾಲದಲ್ಲಿ ಸುಮಾರು ಜನಕ್ಕೆ.
ನಮ್ಮ ಹಳ್ಳಿ ಕಡೆ ನಾವು ಆ್ಯಕ್ಚುಲಾಗಿ ಮೂಲ ತಳಗವಾರ, ತಳಗವಾರ ಅಂತದೆ. ತಳಗವಾರ, ಕೆಸ್ತೂರು, ನೇರಳಘಟ್ಟ, ಈ ಕಡೆ ಬಂದರೆ ಕೊಡಿಗೆಹಳ್ಳಿ, ಕುರುಬರಳ್ಳಿ, ಹಂಗೋದ್ರೆ ಬೆಳವಂಗಲ. ಸೊ ಹುಲಕುಂಟೆ ಅನ್ನೋದೇ ಲಾಸ್ಟು ಹಾಗೆ. ಸರಿ, ಹೆಂಗಪ್ಪ ನಮ್ಮ ರೈತರಿಗೆ ಅಂದರೆ ಯಾವುದು ಬಸ್ ಬರ್ತದೆ ನೋಡಿ, ಆ ಬಸ್ ಬಂದಾಗ ಓ ಇಷ್ಟಾಯ್ತು ಟೈಮ್ ಅಂತ ಹೇಳೋರು. ಅಂದರೆ ಗಡಿಯಾರ ಇಲ್ಲ ಯಾರ ಹತ್ರನೂ ಅನ್ನೋ ಕಾಲ. ರೈತರು ಕೂಡ ಇಷ್ಟಿಷ್ಟೊತ್ತಾಯಿತು ಅಂತ ಅರಮನೆ ಹತ್ರ ಬಂದ ಆ ಟೈಮಿಗೆ ಕರೆಕ್ಟಾಗಿ ಹೇಳೋರು ಬಸ್ ಬಂದಾಗ. ಹಬ್ಬಗಳ ಬಗ್ಗೆ ನಾನು ಮಾತಾಡೋದಾದರೆ ನಿಜವಾಗ್ಲೂ ವಿಶೇಷವಾದ್ದೆ. ಯಾಕೆಂದರೆ ಯಾರೂ ಬೂಟಾಟಿಕೆಯಾಗಿ ಮಾಡ್ತಾಯಿರಲಿಲ್ಲ, ಹೃದಯಪೂರ್ವಕ್ಕೆ ಮಾಡೋರು. ಯಾವ್ಯಾವ ಹಬ್ಬ ಯಾವ್ಯಾವ ಬರುತ್ತೆ ಅದೆಲ್ಲನೂ ಆಚರಣೆ ಮಾಡೋರು. ಸೊ ಇದು ಭಾಳ ವಿಶೇಷವಾದ್ದೆ. ಯಾಕೆಂದರೆ ಬೇರೆ ಎಲ್ಲಿ ಕಡೆ ಎಲ್ಲ ಕಡೆ ಎಲ್ಲಿ ನಡೆಯುತ್ತೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಊರಲ್ಲಿ ಮಾತ್ರ ನಮ್ಮ ತಾಲೂಕಲ್ಲಿ ಆಚರಣೆಗಳು ಚೆನ್ನಾಗಿ ನಡೀತಾ ಇತ್ತು. ದೇವರು ಈ ಕಡೆ ವೆಂಕಟರಮಣ ಸ್ವಾಮಿ ಜಾತ್ರೆ ಅನ್ಬೋದು, ಜ ವರ್ಷಕ್ಕೊಂದ್ಸರಿ ಅದು ನಡೆಯುತ್ತೆ. ಆ ಕಡೆ ನಮ್ಮ ಘಾಟಿ ಸುಬ್ರಹ್ಮಣ್ಯ ಇವತ್ತು ರಾಜ್ಯದಾದ್ಯಂತ ಫೇಮಸ್ಸು, ಅಲ್ಲೂ ಅಷ್ಟೇ. ಮದುರೆ ದೇವಸ್ಥಾನ, ಇದೆಲ್ಲ ಇತಿಹಾಸದಲ್ಲಿ ಎಲ್ಲ ತಾಲೂಕುಗಳಲ್ಲೂ ಇಲ್ಲ. ಈ ಕಡೆ ನಮ್ಮ ಮದುರೆ ಇವತ್ತು ನೋಡಿದ್ರೆ ಶನಿವಾರ ಬಂತು, ಶ್ರಾವಣ ಬಂತು ಅಂದರೆ ಹತ್ತಾರು ಸಾವಿರ ಜನ ಬರ್ತಾರೆ, ಲಕ್ಷಾಂತರ ಜನ ಅನ್ಬೋದು. ಈಗ ಬೆಂಗಳೂರಿಂದನೇ ಭಾಳ ಬರ್ತಾರೆ. ಇಲ್ಲೂ ಅಷ್ಟೇ, ನಮ್ಮ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೂ ಅಷ್ಟೇ. ಸೊ ಹೀಗೆ ಹಬ್ಬದ ಆಚರಣೆಗಳು, ಜನಗಳ ಮನೋಭಾವನೆ ಎಲ್ಲನೂ ಯಾವುದೇ ಒಂದು ತಪ್ಪು ದಾರಿಗೆ ಹೋಗಲಿಲ್ಲ ಅಂತ ಹೇಳ್ಬೋದು. ಅಷ್ಟು ಒಂಥರ ಪುಣ್ಯದ ಕಾಲ ಅಂತ ಹೇಳ್ಬೋದು.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.